ಅದು ಬ್ರಿಟನ್ ನ ಅತ್ಯಂತ ಸಿರಿವಂತ ಕುಟುಂಬ. ಅದರ ಆಸ್ತಿಯ ಒಟ್ಟು ಮೌಲ್ಯ ಸುಮಾರು 4 ಲಕ್ಷ ಕೋಟಿ ರೂಪಾಯಿ. ಅಂದ್ರೆ ಕೆಲವು ಸಣ್ಣ ದೇಶಗಳ ಒಟ್ಟು ಬಜೆಟ್ಗಿಂತ ದೊಡ್ಡ ಮೊತ್ತ ಅದು. ನಮ್ಮ ಇಡೀ ಕರ್ನಾಟಕ ರಾಜ್ಯದ ಬಜೆಟ್ ಮೊತ್ತಕ್ಕಿಂತಲೂ ದೊಡ್ಡದದು. 3 ಪೀಳಿಗೆ ಕೂತ್ ತಿಂದ್ರೂ ಮುಗಿಯದಷ್ಟು ಆಸ್ತಿ ಅಂತಾರಲ್ಲ, ಅದು ಇವರಿಗೆ ಅನ್ವಯಿಸಲ್ಲ. ಯಾಕಂದ್ರೆ ಮೂರಲ್ಲ 30 ಪೀಳಿಗೆ ಕೂತ್ ತಿಂದ್ರೂ ಮುಗಿಯದಷ್ಟು ಶ್ರೀಮಂತ ಕುಟುಂಬ ಅದು. ಈ ಕುಟುಂಬಕ್ಕೆ ಏನ್ ಸಮಸ್ಯೆ ಬಿಡಿ, ಅವರಿಗಿರೋ ಸಂಪತ್ತಲ್ಲಿ ಅವ್ರಿಗೆ ಬೇಕಾದ್ದೆಲ್ಲ ಅವರ ಕಾಲ್ಬುಡಕ್ಕೆ ಬಂದು ಬೀಳತ್ತೆ ಅಲ್ವಾ? ಇರ್ಬೋದು. ಆದ್ರೆ ನೆಲದ ಕಾನೂನು ಅವರ ಕಾಲಡಿಗೆ ಬಂದು ಬೀಳೋದಿಲ್ವಲ್ಲ. ಅದನ್ನವರು ಉಲ್ಲಂಘನೆ ಮಾಡಿದ್ರೆ ಅವರ ಆಸ್ತಿ ಪಾಸ್ತಿ ಅಂತಸ್ತು ಯಾವುದನ್ನೂ ನೋಡದೆ ಅದು ಅವರನ್ನ ಕೆಡವಿ ಹಾಕತ್ತೆ. ಅವರದಕ್ಕಾಗಿ ದೊಡ್ಡ ಬೆಲೆ ತೆರೋ ಹಾಗೆ ಮಾಡುತ್ತೆ. ಈಗ ಬ್ರಿಟನ್ನ ಅತಿ ಶ್ರೀಮಂತ ಹಿಂದೂಜಾ ಕುಟುಂಬಕ್ಕೆ ಆಗಿರೋದು ಇದೇ ಗತಿ. ಎಲ್ಲವೂ ಇದ್ದು ಏನೂ ಇಲ್ಲದಂತಾಗುವ ಸ್ಥಿತಿ ಅವರದ್ದು. ಇದಕ್ಕೆ ಕಾರಣ ಅವರ ಸ್ವಯಂಕೃತ ಅಪರಾಧ. ಕೆಲಸದವರನ್ನ ಕಡಿಮೆ ಸಂಬಳಕ್ಕೆ ದುಡಿಸಿ ಶೋಷಣೆ ಮಾಡಿದ ಆರೋಪದ ಮೇಲೆ ಹಿಂದೂಜಾ ಕುಟುಂಬದ ನಾಲ್ವರು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಜೈಲ್ ಪಾಲಾಗಿದ್ದಾರೆ. ಅದರಲ್ಲೂ ಜೈಲು ಶಿಕ್ಷೆಯಾಗಿರುವ ಕುಟುಂಬದ ಯಜಮಾನರಿಗೆ ಈಗ 78 ವರ್ಷ. ಈ ವಯಸ್ಸಿನಲ್ಲಿ ಇರೋ ಅಪಾರ ಸಂಪತ್ತನ್ನ ಅನುಭವಿಸ್ತಾ ಹಾಯಾಗಿ ದಿನ ಕಳೆಯುವ ಭಾಗ್ಯನೂ ಅವ್ರಿಗಿಲ್ಲ. ಸ್ವಿಟ್ಜರ್ಲ್ಯಾಂಡ್ನ ಜಿನಿವಾದಲ್ಲಿರುವ ತಮ್ಮ ಐಷಾರಾಮಿ ವಿಲ್ಲಾದಲ್ಲಿ ಕಡಿಮೆ ಸಂಬಳಕ್ಕೆ ಕೆಲಸಗಾರರನ್ನ ಶೋಷಣೆ ಮಾಡಿದ್ದಕ್ಕಾಗಿ ಹಿಂದೂಜಾ ಕುಟುಂಬದ 78 ವರ್ಷದ ಪ್ರಕಾಶ್ ಹಿಂದೂಜಾ, 75 ವರ್ಷದ ಕಮಲಾ ಹಿಂದೂಜಾ ಮತ್ತು ಅಜಯ್ ಹಿಂದೂಜಾ ಮತ್ತು ಅವರ ಪತ್ನಿ ನಮ್ರತಾಗೆ ಶಿಕ್ಷೆ ಆಗಿದೆ. ಶಿಕ್ಷೆ ಪ್ರಕಟ ಆಗುವಾಗ ನಾಲ್ವರು ಹಾಜರಿರಲಿಲ್ಲ. ಪ್ರಕಾಶ್ ಹಿಂದೂಜಾ ಮತ್ತು ಕಮಲ್ ಹಿಂದೂಜಾ ಅವರಿಗೆ ತಲಾ 4.5 ವರ್ಷಗಳ ಶಿಕ್ಷೆಯನ್ನ ವಿಧಿಸಲಾಗಿದ್ರೆ, ಅವರ ಪುತ್ರ ಅಜಯ್ ಹಿಂದೂಜಾ ಮತ್ತು ಅವರ ಪತ್ನಿ ನಮ್ರತಾ ಅವರಿಗೆ 4 ವರ್ಷಗಳ ಶಿಕ್ಷೆ ವಿಧಿಸಲಾಗಿದೆ. ಇದೇ ವೇಳೆ ಹಿಂದೂಜಾ ಕುಟುಂಬದ ಬಿಸಿನೆಸ್ ಮ್ಯಾನೇಜರ್ ನಜೀಬ್ ಜಿಯಾಜಿಗೆ 18 ತಿಂಗಳ ಅಮಾನತು ಶಿಕ್ಷೆ ವಿಧಿಸಲಾಗಿದೆ. ಆದರೆ ಕೋರ್ಟ್ ತೀರ್ಪಿನ ಬಗ್ಗೆ ಹಿಂದೂಜಾ ಕುಟುಂಬ ಅಸಮಾಧಾನ ವ್ಯಕ್ತಪಡಿಸಿರುವುದಾಗಿ ವರದಿಯಾಗಿದೆ. ತೀರ್ಪಿನ ವಿರುದ್ಧ ಅವರು ಉನ್ನತ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಕೆಲಸಗಾರರನ್ನ 18 ಗಂಟೆಗಳವರೆಗೆ ದುಡಿಸಿದ್ರು ಅನ್ನೋ ಆರೋಪ ಅವರ ಮೇಲಿತ್ತು. ದಿನಕ್ಕೆ 7 ಪೌಂಡ್ ಅಂದ್ರೆ 700 ರೂಪಾಯಿಗಿಂತ ಕಡಿಮೆ ಸಂಬಳ ಇತ್ತು ಎನ್ನಲಾಗಿದೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ 1 ಗಂಟೆಯ ಸಂಬಳ 28 ಪೌಂಡ್ ಅಂದ್ರೆ 2800 ರೂಪಾಯಿ. ಅವರು ಸ್ಥಳೀಯ ಕರೆನ್ಸಿಗಿಂತ ಭಾರತೀಯ ರೂಪಾಯಿಗಳಲ್ಲಿ ಪಾವತಿ ಮಾಡ್ತಿದ್ರು ಎನ್ನಲಾಗಿದೆ. ಮತ್ತು ಕೆಲಸಗಾರರ ಪಾಸ್ಪೋರ್ಟ್ಗಳನ್ನ ತಂಬಳಿ ಇಟ್ಕೊಂಡು ಹೊರಗೆ ಹೋಗೋಕ್ಕೂ ಬಿಡ್ಲಿಲ್ಲ ಅನ್ನೋ ದೂರಿದೆ. ಅದಕ್ಕಿಂತ ಹೆಚ್ಚಾಗಿ ಕೆಲಸಗಾರರಿಗೆ ಯೋಗ್ಯ ಸಂಬಳ ನೀಡೋದಕ್ಕಿಂತ ಹೆಚ್ಚಿನ ಹಣವನ್ನ ತಮ್ಮ ನಾಯಿಗಳನ್ನ ನೋಡ್ಕೊಳ್ಳಿಕ್ಕೆ ಖರ್ಚು ಮಾಡ್ತಿದ್ರು ಅನ್ನೋ ಟೀಕೆನೂ ಅವರ ಮೇಲಿತ್ತು. ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ನ್ಯಾಯ ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದಕ್ಕೆ ಈ ತೀರ್ಪೊಂದು ಉದಾಹರಣೆ. ಕೆಲಸದವರೊಂದಿಗೆ ಕೋರ್ಟ್ ಹೊರಗೆ ಒಂದು ಒಡಂಬಡಿಕೆಗೆ ಬಂದಿದ್ರು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನ ಹೂಡಲಾಯಿತು ಮತ್ತು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸಲಾಯಿತು. ಈಗ ಶಿಕ್ಷೆನೂ ಆಗಿದೆ. ಎಷ್ಟೇ ಶ್ರೀಮಂತ ಪ್ರಭಾವಿ ಅನ್ನೋದು ಇಲ್ಲಿ ಮುಖ್ಯ ಅಲ್ಲ, ಕಾನೂನು ಎಲ್ಲರಿಗೂ ಸಮಾನ. ಹಿಂದೂಜಾ ಕುಟುಂಬದವರು ಈ ಪ್ರಕರಣದ ವಿರುದ್ಧ ಹೋರಾಡೋಕೆ ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ. ತಾವು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚೇ ಖರ್ಚಾಗಿದೆ. ಆದ್ರೆ ಅವರು ಇದೆಲ್ಲವನ್ನ ಮಾಡೋ ಬದಲು ತಮಗಾಗಿ ದುಡಿತಾ ಇದ್ದ ಕೆಲಸಗಾರರಿಗೆ ಒಳ್ಳೆ ಸಂಬಳ, ಅವರ ಯೋಗಕ್ಷೇಮ ನೋಡ್ಕೊಂಡಿದ್ರೆ ಸಾಕಿತ್ತು. ಹಣದ ಮದ ಹತ್ತಿದವರಿಗೆ ತಮಗಾಗಿ ದುಡಿಯೋರಿಗಾಗಿ ಮಾನವೀಯ ದೃಷ್ಟಿಯಿಂದ ನೆರವಾಗುವ ಮನಸ್ಸೂ ಇರ್ಲಿಲ್ಲ. ಬದಲಾಗಿ ತಮ್ಮ ಪ್ರತಿಷ್ಠೆಯನ್ನೇ ಗೆಲ್ಸೋದಕ್ಕಾಗಿ ಬೆಟ್ಟದಷ್ಟು ಖರ್ಚು ಮಾಡಿದ್ರು. ಶ್ರೀಮಂತಿಕೆಯ ಅತಿ ಕ್ರೂರ ಮುಖವೊಂದು ಈ ಪ್ರಕರಣದಲ್ಲಿ ಕಂಡಿದೆ.